ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ಮನಸ್ಸಿನ ನಿಯಂತ್ರಣ ಮಾಡ್ಕೊಳ್ಳೋದು ಹೇಗೆ? ನಾವು ಬದುಕ್ತಿರೋದು ತಂತ್ರಜ್ಞಾನ ಆಳುವ ಯುಗದಲ್ಲಿ. ಆದರೆ ಎಷ್ಟೋ ಸರ್ತಿ ನಮ್ಮ ಮನಸ್ಸೇ ಅದ್ರ ಕೈಯಲ್ಲಿ ಸಿಕ್ಕಾಕೊಂಡು ಬಿಟ್ಟಿರುತ್ತೆ. ಅದನ್ನು ಬಿಡಲಿಕ್ಕೂ ಆಗದೆ, ಇಟ್ಕೊಳ್ಳಿಕ್ಕೂ ಆಗದೆ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರತಕ್ಕಂತಹ ಒಂದು ಪರಿಸ್ಥಿತಿಯನ್ನು ತಂದೊಡ್ಡಿರುತ್ತೆ. ನಿರಂತರವಾಗಿರ್ತಕ್ಕಂಥ ನೋಟಿಫಿಕೇಷನ್ಗಳು, ಅಂತ್ಯವಿಲ್ಲದ ಸ್ಕ್ರೋಲಿಂಗ್ಗಳು, ಅತಿಯಾದ ಮಾಹಿತಿಯ ಒತ್ತಡ, ಇವೆಲ್ಲವೂ ನಿಧಾನವಾಗಿ ನಮ್ಮ ಶಾಂತಿಯನ್ನು ಕದ್ಕೊಳ್ತಿವೆ. ಆದರೆ ಪ್ರಶ್ನೆ ಒಂದೇ, ಈ ತಂತ್ರಜ್ಞಾನವನ್ನು ನಾವು ನಿಯಂತ್ರಿಸಬೇಕಾ ಅಥವಾ ಅದು ನಮ್ಮನ್ನು ನಿಯಂತ್ರಿಸ್ತಾ ಇದೆಯಾ? ಈ ತಂತ್ರಜ್ಞಾನದ ಕಪಿಮುಷ್ಟಿಯಿಂದ ಹೊರಗೆ ಬಂದು ನೆಮ್ಮದಿ ಜೀವನವನ್ನು ಕಂಡ್ಕೊಳ್ಳೋಕ್ಕೆ ಕೆಲವಷ್ಟು ತಂತ್ರಗಾರಿಕೆಯನ್ನು ನಾವು ಉಪಯೋಗಿಸಿದ್ರೆ ಸಾಕು. ಮೊದಲನೇದಾಗಿ ಡಿಜಿಟಲ್ ಮೌನದ ಅಭ್ಯಾಸ. ನಮ್ಮ ಮನಸ್ಸಿಗೆ ಶಬ್ದಕ್ಕಿಂತ ಹೆಚ್ಚು ಬೇಕಾಗಿರೋದು ಮೌನ. ಪ್ರತಿದಿನ ಸ್ವಲ್ಪ ಸಮಯ ತಂತ್ರಜ್ಞಾನದಿಂದ ದೂರವಿದ್ದಾಗ ಮನಸ್ಸು ತನ್ನದೇ ಧ್ವನಿಯನ್ನು ಮತ್ತೆ ಕೇಳಲು ಶುರು ಮಾಡುತ್ತೆ. ಸಮೂಹ ಮಾಧ್ಯಮಗಳ ನೋಟಿಫಿಕೇಷನ್ಗಳ ಮೇಲೆ ನಿಯಂತ್ರಣ. ಪ್ರತಿ ಬೀಪ್ ಶಬ್ದ ಕೂಡ ತುರ್ತು ಅಲ್ಲ. ಅಗತ್ಯ ಇಲ್ಲದಿರೋ ಸೂಚನೆಗಳನ್ನು ಆಫ್ ಮಾಡಿಬಿಡಿ. ನಿಮ್ಮ ಗಮನ ನಿಮ್ಮ ಕೈಗೆ ಇರುತ್ತೆ, ನಿಮ್ಮ ಮನಸ್ಸು ನಿಮ್ಮ ಹದದಲ್ಲೇ ಇರುತ್ತೆ. ಇನ್ನು ಮಾಹಿತಿಯ ಉಪವಾಸ. ಎಲ್ಲವನ್ನು ತಿಳ್ಕೊಳ್ಬೇಕು ಅನ್ನುವಂಥ ಹಪಾಹಪಿ, ಹಠ, ಮನಸ್ಸಿನ ಗೊಂದಲ. ಈ ಸಮಯದಲ್ಲಿ ಆಯ್ದ ಮಾ ಮಾಹಿತಿಗಳನ್ನು ಮಾತ್ರ ಸ್ವೀಕರಿಸಿದಾಗ ಮನಸ್ಸು ಹಗುರ ಆಗುತ್ತೆ. ಅವಶ್ಯಕತೆ ಇದ್ದಷ್ಟನ್ನೇ ಸ್ವೀಕರಿಸ್ತಕ್ಕಂತಹ ಮನಸ್ಥಿತಿಯನ್ನು ನಾವು ಬೆಳೆಸ್ಕೊಳ್ಬೇಕು. ಆರೋಗ್ಯದ ಮೇಲೆ ಕಟುವಾದ ಪರಿಣಾಮವನ್ನು ಬೀರ್ತಕ್ಕಂತಹ ವಿಚಾರ ಅಂತ ಹೇಳಿದರೆ multi tasking. At a time ಏನೇನೋ ಕೆಲಸಗಳನ್ನು ಮಾಡ್ತಕ್ಕಂಥದ್ದು. ಒಂದು ಸಮಯಕ್ಕೆ ಒಂದು ಕೆಲಸ, ಬಹುಕಾರ್ಯತೆ ಶಕ್ತಿ ಅಲ್ಲ, ಅದು ಒತ್ತಡ. ಒಂದು ಕೆಲಸಕ್ಕೆ ಸಂಪೂರ್ಣ ಗಮನ ಕೊಟ್ಟಾಗ ಮನಸ್ಸು ಶಿಸ್ತು ಕಲಿಯುತ್ತೆ, ಮನಸ್ಸಿಗೆ ಸಮಾಧಾನ ಇರುತ್ತೆ. ಮುಂದಿನ ಅಂಶ ನೋಡೋದಾದರೆ ಡಿಜಿಟಲ್ ಗಡಿಗಳು. ಯಾವ ಕೆಲಸ ಯಾವಾಗ ಮುಗಿಬೇಕು ಅನ್ನೋದನ್ನು ನಾವೇ ನಿರ್ಧರಿಸಬೇಕು. ಗಡಿಗಳಿಲ್ಲದ ಜೀವನದಲ್ಲಿ ಶಾಂತಿನೇ ಇರೋಲ್ಲ. ಮಾಡ್ತಾನೆ ಇರೋದು ಮಾಡ್ತಾನೆ ಇರೋದು, ಹಗಲು ರಾತ್ರಿ ಮಾಡ್ತಾನೆ ಇರೋದು, ಊಟ ನಿದ್ದೆ ಬಿಡೋದು, ಎಷ್ಟೆಷ್ಟೊತ್ತಿಗೆ ಊಟ ಮಾಡೋದು, ಇಂಥವೆಲ್ಲ ಅಶಿಸ್ತಿನ ಜೀವನ ಪ್ರಾರಂಭ ಆಗಿದೆ. ಇದನ್ನು ನಿಯಂತ್ರಣ ಮಾಡದೇ ಇದ್ದರೆ ನಿಜಕ್ಕೂ ನಮ್ಮ ಆರೋಗ್ಯದ ಮೇಲೆ ಅತಿಯಾದಂತಹ ಕೆಟ್ಟ ಪರಿಣಾಮ ಬೀರೋದ್ರಲ್ಲಿ ಸಂಶಯ ಇಲ್ಲ. ನಿರಂತರವಾಗಿ ಸ್ಕ್ರಾಲ್ ಮಾಡ್ತಾನೇ ಇರ್ತೀವಿ, ಸ್ಕ್ರಾಲ್ ಮಾಡ್ತಾನೇ ಇರ್ತೀವಿ, ಆದರೆ ನಮ್ಮ ಅರಿವಿಗೆ ಬಂದೇ ಇರೋದಿಲ್ಲ. ನಾವು ಸ್ಕ್ರೋಲ್ ಮಾಡ್ತಿರೋದು ಯಾರೋ ನಮ್ಮ ಗಮನವನ್ನು ಮಾರ್ಗದರ್ಶಿಸುತ್ತಿದ್ದಾರೆ ಅನ್ನುವಂಥ ಅರಿವು ನಮಗಿರೋದೇ ಇಲ್ಲ. ಈ ಅರಿವು ಬಂದಾಗಲೇ ನಾವು ಸ್ವತಂತ್ರರಾಗ್ತೀವಿ. ಹೆಚ್ಚು ಸ್ಕ್ರಾಲ್ ಮಾಡೋದನ್ನು ನಿಲ್ಲಿಸಿ ಅವಶ್ಯಕತೆ ಇದ್ದಷ್ಟು ಮಾತ್ರ ಬಳಸ್ಕೊಳ್ಬೇಕು. ಪ್ರತಿ ಸಮಯದ ನಂತರ ನಿಗದಿತವಾಗಿ ಉಸಿರಾಟದ ಜಾಗೃತಿಯನ್ನು ಅಳವಡಿಸ್ಕೊಳ್ಬೇಕು. ದೀರ್ಘವಾದ ಉಸಿರನ್ನು ತಗೊಳ್ಳುವಂಥದ್ದು, ಆಳವಾದ ಉಸಿರಾಟವನ್ನು ಮಾಡ್ತಕ್ಕಂಥದ್ದು, ಮನಸ್ಸನ್ನು ಮೌನದತ್ತ ಕೊಂಡ್ಕೊಳ್ತಾ ತಗೊಂಡು ಹೋಗ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡಿದರೆ ಅದೇ ಕ್ಷಣದಲ್ಲಿ ಮನಸ್ಸು ಹಗುರ ಆಗುತ್ತೆ. ಉಸಿರಾಟನೇ ತಕ್ಷಣದ ಔಷಧಿ. ಅತಿಯಾದ ಒತ್ತಡದಲ್ಲಿ ಮೆದುಳು ಕೆಲಸವನ್ನು ಮಾಡುವ ಸಾಮರ್ಥ್ಯವನ್ನು ಕಳ್ಕೊಂಡು ದೈಹಿಕವಾಗಿ ಬೇರೆ ಬೇರೆ ರೀತಿಯ ರೋಗಗಳಿಗೆ ಪ್ರಾರಂಭವನ್ನು ತಂದುಕೊಡ್ತಾ ಇರುತ್ತೆ. ಈ ಒತ್ತಡವನ್ನು ನಿವಾರಿಸಿದರೆ ಸಾಕಷ್ಟು ಕಾಯಿಲೆಗಳಿಂದ ನಾವು ಬಚಾವಾಗ್ಬೋದು.
ಜೀವನದಲ್ಲಿ ಸಾಧ್ಯ ಆದಷ್ಟು ವಾಸ್ತವಿಕ ಸಂಪರ್ಕವನ್ನು ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಸ್ಕ್ರೀನ್ಗಳು ನಮ್ಮನ್ನು ಸಂಪರ್ಕ ಮಾಡ್ತವೆ, ಆದರೆ ನೈಜ ಸಂಬಂಧಗಳು ನಮ್ಮನ್ನು ಜೀವಂತವಾಗಿಡ್ತವೆ. ಎಲ್ಲವನ್ನು ವರ್ಚುವಲ್ಲಲ್ಲೇ ಮಾಡ್ತಾ ಹೋಗ್ತೀವಿ, ಎಲ್ಲವೂ ಯಾಂತ್ರಿಕವಾಗ್ತಿದೆ, ಭಾವನೆಗಳೇ ಇಲ್ಲ, ಮನಸ್ಸೇ ಸ್ಥಿಮಿತದಲ್ಲಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ವಾರದಲ್ಲಿ ಒಂದೆರಡು ದಿನ ಆದರೂ ಸಹ ಮನುಷ್ಯರ ಜೊತೆಗೆ ನೈಜವಾದಂತಹ ಸಂಪರ್ಕವನ್ನು ಇಟ್ಕೊಂಡು ಬೆರೆಯೋದು ತುಂಬಾ ಒಳ್ಳೆಯದು. ಪ್ರತಿ ದೈನಂದಿನ ಕಾರ್ಯವನ್ನು ಮಾಡುವಾಗಲೂ ಸಹ ನೀವು ಮೊಬೈಲನ್ನು ಎತ್ಕೊಂಡೇ ಇರ್ತೀರ. ಈ ಮೊಬೈಲ್ ಬೇಕಾ ಅನ್ನುವಂತಹ ಪ್ರಶ್ನೆಯನ್ನು ನೀವು ಇಟ್ಕೊಂಡ್ರೆ ಅದನ್ನು ಸ್ವಲ್ಪ ಹೊತ್ತು ಸೈಡಿಗೆ ಇಟ್ಕೊಂಡು ಅವಶ್ಯಕತೆ ಇದ್ದಾಗ ಮಾತ್ರ ಅದನ್ನು ಬಳಸ್ಕೊಳ್ಳುವಂತಹ ಅಭ್ಯಾಸವನ್ನು ಬೆಳೆಸ್ಕೊಂಡ್ರೆ ಮೊಬೈಲ್ನ ಅತಿಯಾದ ಬಳಕೆಯನ್ನು ನಿಲ್ಲಿಸಬಹುದು. ಜೊತೆಗೆ ಮಾನಸಿಕ ನೆಮ್ಮದಿಯನ್ನು ಸಹ ಪಡ್ಕೊಳ್ಬೋದು. ಸದಾಕಾಲ ಕಿರಿಕಿರಿ ಉಂಟು ಮಾಡ್ತಕ್ಕಂತಹ ಇಂಥ ವಿಚಾರಗಳಿಂದ ನಾವು ಸ್ವಲ್ಪ ದೂರ ಆದರೆ ತುಂಬ ಒಳ್ಳೆಯದು. ಡಿಜಿಟಲ್ ಡಿಟಾಕ್ಸ್ ದಿನ. ನಿರಂತರ ಆನ್ಲೈನಲ್ಲೇ ಜೀವನ ಸಾಗಿಸಿ ಸಾಗಿಸಿ ಸಾಕಾಗಿರುತ್ತೆ. ಒಂದು ದಿನ ಆದರೂ, ವಾರದಲ್ಲಿ ಒಮ್ಮೆ ಆದರೂ ಸಹ ಡಿಜಿಟಲ್ ಸಂಪರ್ಕದಿಂದ ನೀವು ಆಚೆ ಇರಬೇಕು. ಇದೇ ಡಿಜಿಟಲ್ ಡಿಟಾಕ್ಸ್ ದಿನ. ಇಪ್ಪತ್ನಾಲ್ಕು ಗಂಟೆ ವಾರದ ಪ್ರತಿ ದಿನವೂ ಸಹ ಆನ್ಲೈನಲ್ಲೇ ಇರೋದನ್ನು ತಪ್ಪಿಸಿ ವಾರಕ್ಕೆ ಒಂದು ದಿನ ಆದರೂ ಸಹ ಆಫ್ಲೈನ್ ಆಗೋದು ಮನಸ್ಸಿಗೆ ವಿಶ್ರಾಂತಿಯನ್ನು ಕೊಡುತ್ತೆ, ಮೆದುಳಿಗೆ ವಿಶ್ರಾಂತಿಯನ್ನು ಕೊಡುತ್ತೆ. ಒತ್ತಡದಿಂದ ಹೊರಗೆ ಬರಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಬೆಳಗಾಯಿತು, ಕಂಪ್ಯೂಟರ್ ಆನ್ ಮಾಡಾಯಿತು, ಲ್ಯಾಪ್ಟಾಪ್ ಆನ್ ಮಾಡಿ ಆಯಿತು, ಕೂತ್ಕೊಂಡು ಶುರು ಮಾಡಾಯಿತು ಕಟ ಕಟ ಕೆಲಸ ಮಾಡಲಿಕ್ಕೆ. ದೇಹಕ್ಕೆ ಚಲನೆ ಅನ್ನೋದೇ ಇಲ್ಲ. ನಿಶ್ಚಲ ದೇಹದಲ್ಲಿ ಅಶಾಂತವಾದಂತಹ ಮನಸ್ಸು ಇರುತ್ತೆ. ನಡೆ, ವ್ಯಾಯಾಮ, ಯೋಗ ಇದು ಯಾವುದೂ ಸಹ ಇಲ್ಲದೆ ಇರೋದ್ರಿಂದ ದೇಹ ಜಡವಾಗ್ತಾ ಬರುತ್ತೆ. ಇವೆಲ್ಲವೂ ಮನಸ್ಸಿನ ನಿಯಂತ್ರಣಕ್ಕೆ ದಾರಿಯನ್ನು ಕೊಡ್ತಕ್ಕಂತಹ ಅಂಶಗಳು. ಯೋಗ, ವ್ಯಾಯಾಮ, ಧ್ಯಾನ ಇವೆಲ್ಲವನ್ನೂ ಸಹ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಅಳವಡಿಸ್ಕೊಳ್ಳೇಬೇಕಾಗುತ್ತೆ. ಬರೀ ಕಿವಿ ಮತ್ತು ಕಣ್ಣಿಗೆ ಸದಾಕಾಲ ಕೆಲಸವನ್ನು ಕೊಡ್ತೀವಿ. ಬರವಣಿಗೆಯನ್ನಂತೂ ಪೂರ್ತಿ ನಿಲ್ಲಿಸೇ ಬಿಟ್ಟಿದ್ದೀವಿ. ಆಲೋಚನೆ, ಬರವಣಿಗೆ, ಮನಸ್ಸಿನ ಗೊಂದಲ ಕಾಗದದ ಮೇಲೆ ಇಳಿದಾಗ ಆಲೋಚನೆಗಳು ಕ್ರಮಬದ್ಧ ಆಗ್ತವೆ, ಗೊಂದಲಗಳು ತಪ್ತವೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವುದಂತಹ ಶಿಸ್ತನ್ನು ನಾವು ಬೆಳೆಸ್ಕೊಳ್ಳಿಕ್ಕೆ ಬರವಣಿಗೆ ಬಹಳ ಸಹಾಯ ಮಾಡುತ್ತೆ. ಮನಸ್ಸು, ಕೈ, ಬುದ್ಧಿ, ಕಣ್ಣು, ಕಿವಿ ಎಲ್ಲವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಬರವಣಿಗೆ. ಇಂತಹ ಒತ್ತಡದ ಸಮಯದಲ್ಲಿಯೂ ಸಹ ಯಾರಾದರೂ ಸಹಾಯ ಮಾಡಿದ್ದಾರೆ, ನಮಗೆ ಉಪಕಾರ ಮಾಡಿದ್ದಾರೆ ಅಂದರೆ ಅವರಿಗೊಂದು ಕೃತಜ್ಞತೆಯನ್ನು ಹೇಳೋದನ್ನು ಮರಿಬೇಡಿ. ಸ್ವಲ್ಪವಾದರೂ ಅನುಕೂಲವಾದಕರವಾದಂತಹ ಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ ಹೇಳಿದರೆ, ಇದಕ್ಕೆ ಕಾರಣರಾದವರಿಗೆ ಒಂದು ಕೃತಜ್ಞತೆಯನ್ನು ತೋರಿದ್ರೆ ಮನಸ್ಸಿಗೂ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ. ನಿರಂತರ ಒತ್ತಡಕ್ಕೆ ಒಳಗಾಗಿ, ಗೊಂದಲಕ್ಕೆ ಒಳಗಾಗಿ ಇರ್ತಕ್ಕಂತಹ ಮೆದುಳನ್ನು ಮರು ಸಿದ್ಧಗೊಳಿಸ್ತಕ್ಕಂತಹ ಸಮಯ ಅಂತ ಹೇಳಿದರೆ ಅದು ಆಳವಾದ ನಿದ್ರೆಗೆ ಹೋಗೋದು. ನಿದ್ರೆ ಸಮಯ ವ್ಯರ್ಥ ಮಾಡ್ತಕ್ಕಂತಹ ವಿಷಯ ಅಲ್ಲ, ಅದು ಮನಸ್ಸನ್ನು ಪುನಃ ಸಿದ್ಧಗೊಳಿಸ್ತಕ್ಕಂತಹ ಸಮಯ, ಮನಸ್ಸಿಗೆ ಆರೋಗ್ಯವನ್ನು ಕೊಡ್ತಕ್ಕಂತಹ ಸಮಯ ಅದು. ಆದ್ದರಿಂದ ಆಳವಾದ ನಿದ್ರೆ ಅತಿ ಅಗತ್ಯ ಈಗಿನ ಕಾಲದಲ್ಲಿ.
ಯಾರೋ ಏನೋ ಹೇಳಿ ಜಾಗೃತಿಯನ್ನು ಮೂಡಿಸ್ಕೊಳ್ಳೋದಲ್ಲ, ಸ್ವಜಾಗೃತಿ. ನಿಮ್ಮ ಭಾವನೆಗಳನ್ನು ನೀವು ಗಮನಿಸಿದಾಗಲೇ ಮನಸ್ಸಿನ ಮೇಲೆ ನಿಜವಾದ ನಿಯಂತ್ರಣ ಆರಂಭ ಆಗತ್ತೆ. ತಂತ್ರಜ್ಞಾನ ಕೆಟ್ಟದಲ್ಲ, ಆದರೆ ಅದರ ಅತಿಯಾದ ಅವಲಂಬನೆ ಮಾತ್ರ ಖಂಡಿತವಾಗಿಯೂ ಅಪಾಯಕಾರಿ. ನಿಯಂತ್ರಣ ನಮ್ಮ ಕೈಯಲ್ಲಿ ಇದ್ದರೆ ತಂತ್ರಜ್ಞಾನ ನಮ್ಮ ಸೇವಕ ಆಗುತ್ತೆ, ಮಾಲೀಕ ಆಗೋದಿಲ್ಲ. ಅದೇ ನಮ್ಮ ಮನಸ್ಸನ್ನು, ಹಿಡಿತವನ್ನು ಮತ್ತೆ ನಾವು ತಂತ್ರಜ್ಞಾನಕ್ಕೆ ಕೊಟ್ವಿ ಅಂತ ಹೇಳಿದರೆ ಪುನಃ ಮನಸ್ಸನ್ನು ಹಿಂತಿರುಗಿ ಪಡೆಯಲಿಕ್ಕೆ ನಾವು ಬಹಳ ಹರಸಾಹಸವನ್ನು ಮಾಡಬೇಕಾಗುತ್ತೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.